ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram ಎಲ್ಲ ವಾಚ್ ಮಾಡ್ತಿದ್ದೀರಾ, ಎಲ್ಲರಿಗೂ ಸ್ವಾಗತ. ಒಂದು ಸಂತತ ಸುದ್ದಿ ಅಂತ ಹೇಳ್ಬೋದು. Nisarga dairy farm 5ನೇ ಬ್ರಾಂಚ್ ಸ್ಟಾರ್ಟ್ ಆಗ್ತಾಯಿದೆ. Nisarga dairy farm 5ನೇ ಬ್ರಾಂಚ್ ಧಾರವಾಡ ಹುಡುಕ್ತಾ ಇದ್ದೆ, ಆದರೆ ಚಿತ್ರದುರ್ಗ ಹಿರಿಯೂರು ಅಂತೇಳಿ ಎಲ್ಲರಿಗೂ ಈಸಿ ಆಗುತ್ತೆ. ನಿಮ್ಮ ಹುಬ್ಬಳ್ಳಿ, ಬೆಳಗಾಮು, ಈ ಕಡೆ ಹೊಸಪೇಟೆ, ಈ ಕಡೆ ಭಾಗದಲ್ಲಿ ಯಾವುದೇ ವಾಯು ಕರ್ನಾಟಕ ಭಾಗಕ್ಕೆ ಅನುಕೂಲ ಆಗುತ್ತೆ. ಮತ್ತು ಬೆಂಗಳೂರಿಗೂ ಹತ್ತಿರ ಆಗುತ್ತೆ, ತುಮಕೂರಿಗೂ ಹತ್ತಿರ ಆಗುತ್ತೆ, ಈ ಕಡೆ ಬಳ್ಳಾರಿ ಹತ್ತಿರ ಆಗುತ್ತೆ. ಬಹಳಷ್ಟು ಕಡೆ ಒಂದು ಮಿಡಲ್ ಪಾಯಿಂಟ್ ಅಂತ ಹೇಳ್ಬೋದು ಹಿರಿಯೂರು. ಚಿತ್ರದುರ್ಗ ಜಿಲ್ಲೆ ಹಿರಿಯೂರಲ್ಲಿ ನಮ್ಮ ಹೊಸ Nisarga dairy farm open ಆಗ್ತಾಯಿದೆ. ಉತ್ತಮವಾಗಿ ಕೆಲಸ ಮಾಡಿದಾಗ ರಿಸಲ್ಟು ಆಟೋಮೆಟಿಕ್ಲಿ ಸಿಗುತ್ತೆ ಅಂತ ಹೇಳ್ತೀರಾ. ಸೊ ಹಾಗಾಗಿ Nisarga dairy farm ಇವತ್ತು 5ನೇ ಬ್ರ್ಯಾಂಚು. ಶಿವಮೊಗ್ಗ ಆಯಿತು, ಹಾಸನ ಆಯಿತು, ನಾಗಮಂಗಲ ಆಯಿತು, ಬೆಂಗಳೂರು ಆಯಿತು, ಈಗ ಹಿರಿಯೂರು. ಸೊ ಹಾಗಾಗಿ ಈಗ 5ನೇ ಬ್ರಾಂಚ್ ಸ್ಟಾರ್ಟ್ ಆಗಿದೆ. ಎಲ್ಲರೂ ಒಳ್ಳೆಯದಾಗಲಿ, ಉತ್ತಮವಾದ ಕೆಲಸ ಮಾಡಿ, ಒಳ್ಳೆ ಹಸುಗಳು, ಒಳ್ಳೆ ಕರುಗಳು, ಒಳ್ಳೆ ಬ್ರೀಡು, ಒಳ್ಳೆ ಫೀಡು ಕೊಡುವಂಥ ಕೆಲಸ Nisarga dairy farm ಮಾಡ್ತಾ ಇರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. Nisarga ಡೈರಿ ಫಾರ್ಮಿಂದ ಪ್ರತಿಯೊಬ್ಬರು ಬಂದು ಹಸು ತೊಗೊಳ್ತಾ ಇದ್ದಾರೆ, ಭಾಳ ಖುಷಿ ಪಡ್ತಾ ಇದ್ದಾರೆ. ಒಳ್ಳೆ ಕರುಗಳು, ಒಳ್ಳೆ ಬ್ರೀಡು, ಒಳ್ಳೆ ತಳಿ ಸಿಗುತ್ತೆ ಅಂತ. ಸೊ ಅದೇ ನಿಮ್ಮ ಒಂದು ಅಪೇಕ್ಷೆ ತಕ್ಕಂಗೆ ಹಸುಗಳು, ಕರುಗಳು ಎಲ್ಲ ಕೊಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಮತ್ತು ಫೀಡಿನ ಬಗ್ಗೆ ಜನ ಹೇಳಿದೆ, ಲೋಕಲ್ ಫೀಡ್ ಹಾಕಬೇಡಿ, ದಯವಿಟ್ಟು ಲೋಕಲ್ ಫೀಡ್ ಹಾಕಬೇಡಿ. ಲೋಕಲ್ ಫೀಡಿಂದ ಹಸುಗಳ ಗರ್ಭ ಸಮಸ್ಯೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಸಕ್ಸಸ್ ಮಾಡೋಕ್ಕಲ್ಲ. ಫೀಡಲ್ಲಿ ಒಳ್ಳೆ ಕಾನ್ಸಂಟ್ರೇಷನ್ ಮಾಡಿ, ಒಳ್ಳೆ ತಳಿ ತೊಗೊಂಡು ಒಳ್ಳೆ ಫೀಡ್ ತೊಗೊಳ್ಳಿ. ಮತ್ತು ಬಳ್ಳಾರಿ, ಹೊಸಪೇಟೆ, ರಾಯಚೂರು, ಈ ಕಡೆ ಸಿಂಹ, ಕೊಪ್ಪಳ, ಗದಗ ಎಲ್ಲದಕ್ಕೂ ಹತ್ತಿರ ಆಗುತ್ತೆ. ಆಮೇಲೆ ಚಿತ್ರದುರ್ಗದ ಈ ಕಡೆ ಅಂತೂ ಈ ಕಡೆ ಏನು ಬರ್ತೀವಿ, ಬೆಂಗಳೂರು, ಶಿರಾ, ಭಾಳ ರೈತರು ನಮ್ಮದು ಶಿರಾ ಬರುತ್ತೆ, ಈ ಕಡೆ ಅಜ್ಜಂಪುರ ಬರುತ್ತೆ. ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ನಿಯರೆಸ್ಟ್ ಆಗುವಂಥದ್ದು. ಮತ್ತು ಒಳ್ಳೆ ಹೈವೇ, ಒಳ್ಳೆ ರೋಡು, ಒಳ್ಳೆ ಟ್ರಾನ್ಸ್ಪೋರ್ಟೇಷನು ಅನುಕೂಲವಾದ ಜಾಗದಲ್ಲಿ Nisarga dairy farm 5ನೇ ಬ್ರಾಂಚ್ ಸ್ಟಾರ್ಟ್ ಆಗಿದೆ. ಲೊಕೇಶನು ಸೆಂಡ್ ಮಾಡ್ತೀನಿ. ಹಸುಲ್ಲಿ ನಿಯರೆಸ್ಟ್ ಬೇಕಾದವರು ಅಲ್ಲಿ ಕಾಲ್ ಮಾಡ್ಕೊಳ್ಳಿ, ನಂಬರ್ ಅವೈಲೇಬಲ್ ಇದೆ, ನಂಬರಿಗೆ ಕಾಲ್ ಮಾಡ್ಕೊಂಡು ನೀವು ಅದು ಕನ್ಫರ್ಮೇಷನ್ ಮಾಡಿದಾಗ ನಾನು ನಿಮಗೆ ಹೇಳ್ತೀನಿ. ಪ್ರತಿಯೊಬ್ಬರಿಗೂ Nisarga ಡೈರಿ ಫಾರ್ಮಿಂದ ಪ್ರತಿ ಒಳ್ಳೆ ತಳಿಗಳನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಒಳ್ಳೆಯ ರೀತಿಯಿಂದ ಹೈನುಗಾರಿಕೆ ಮಾಡಿ ಸಕ್ಸಸ್ಫುಲ್ ಆಗಿ ಸ್ನೇಹಿತರೆ. ಧನ್ಯವಾದ.
ಅದು ನೋಡಿ ಸ್ನೇಹಿತರೆ, ತೊಗೊಂಡೋಗಿ ಸೆಮೆನ್ ಹಾಕೋಬೇಕು. ಟಾಪ್ ಕ್ವಾಲಿಟಿ ಮಿನಿಮಮ್ 1.5 ಲಕ್ಷದ ಮೇಲೆ ಆಗುತ್ತೆ ಹಸು. ಬೇಕಾದ್ರೆ ತೊಗೊಂಡು ಸಾರ್ಬೋದು. 65,000ಕ್ಕಾಗಿದೆ. ಇದು ಹಾಸನ ಹೋಗ್ತಾ ಇದೆ ನೋಡಿ. ಲೇಕಿಜ ನೈಪಿ ನೈಪಿ ಹೇಗೆ ನೋಡಿ ಹೇಗಿದೆ. ಒಳ್ಳೆ ಒಳ್ಳೆ ಕರು, ಒಳ್ಳೆ ಒಳ್ಳೆ ತಳಿಗಳು, ಹಸುಗಳು ಟಾಪ್ ಕ್ವಾಲಿಟಿ ಪ್ರತಿಯೊಬ್ಬರಿಗೂ ಕೊಡ್ತೀವಿ Nisarga ಡೈರಿ ಫಾರ್ಮಿಂದ. ನೋಡಿ ಹೇಗಿದೆ. ಇಲ್ಲಮ್ಮ ನೋಡಿ ಹೇಗಿದೆ.
ನೋಡಿ ಸ್ನೇಹಿತರೆ, ಕರು ಬ್ರೀಡ್ ನೋಡಿ. ಪ್ರತಿಯೊಬ್ಬರಿಗೂ ಕರು ನೋಡ್ತಾ ಇರ್ತಾರೆ. ನಿಸರ್ಗ ಡೈರಿ ಫಾರ್ಮಲ್ಲಿ ಸಿಗೋ ಬ್ರೀಡು ಕರುಗಳು ಎಲ್ಲಿ ಸಿಗುತ್ತೆ ಅಂತ ನೀವೇ ನೋಡಿ. ಕ್ವಾಲಿಟಿ ನೋಡ್ತಾ ಹೋಗಿ. ಪ್ರತಿಯೊಬ್ಬರಿಗೂ ಒಳ್ಳೆ ಕರು ಬೇಕಂದ್ರೆ ಲೆಗಜ ಪನ್ನಿ ಪಿಯಗಿ ನೋಡಿ. ಟಾಪ್ ಕ್ವಾಲಿಟಿ ಕರು 65,000ಕ್ಕಾಗಿದೆ. ಇದು ನಿಮ್ಮ ಚಿಕ್ಕನಾಯಕನಹಳ್ಳಿ ಹೋಗ್ತಾ ಇದೆ. ಚಿಕ್ಕನಾಯಕನಹಳ್ಳಿ ನೋಡಿ.